ಯಾ ಹದಿನೆಂಟರ ನಂಟು ಆರ್ ಸಿ ಬಿಗೆ ಒಲೆದ ನೆಗೆಯ ಗಂಟು. ಸಕ್ಕರ ಪ್ರೀತಿಸಿದ್ದ ಅವ್ರು ನೋಡೋರು ಬೇಜಾರಾಗತ್ತೆ ಗುರು. ಯಾ ಹಾಯ್ ಗೈಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Manoj from Manjula K Manoj M YouTube channel. Guys, R C ಬಿಗೆ ಹದಿನೆಂಟರ ನಂಟು ಸಖತ್ತಾಗಿ ಒಂಥರ ಹೊಂದ್ಕೊಂಡಿದೆ ಗುರು. Virat Kohli ಅವ್ರ ಜೆರ್ಸಿ ನಂಬರ್ ಹದಿನೆಂಟು, ಸೀಸನ್ ಹದಿನೆಂಟು, ಇವಾಗ ಡೇಟ್ಸ್ ಎಲ್ಲ ಆ್ಯಡ್ ಮಾಡಿದ್ರು ಹದಿನೆಂಟು, ಒಂಥರ ಎಲ್ಲ ಕಂಪ್ಲೀಟ್ ಆಗಿ ಏಯ್ಟೀನ್ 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 ಒಂಥರ ಸ್ಕ್ರಿಪ್ಟ್ ಬರ್ದಿ ಮಾಡ್ದಂಗಿದೆ ಗುರು. ಇದೊಂಥರ Virat Kohli ಅವ್ರು ಫುಲ್ ಎಲ್ಲ ಅಳ್ತಾ ಇದ್ರು, ಮತ್ತೆ ಶ್ರೇಯರ್ ಅವರು ಸಹ ಹತ್ರ ಒಂಥರ ಗುರು. ಫೈನಲ್ ಕೊನೆವರೆಗೂ ಇಂಟೆನ್ಸಿಟಿ ಆಗಿತ್ತು. ಕೊನೆಯಲ್ಲಿ Shashank Singh ಅವ್ರು ಆಡುವಾಗ ಲಾಸ್ಟ್ ಓವರಿಗೆ ಇಪ್ಪತ್ತೊಂಬತ್ತು ರನ್ ಏನೋ ಬೇಕಿತ್ತಲ್ಲ ಗುರು. ಜೋಸ್ ಹೇಜಲ್ವುಡ್ ಅವ್ರ ಬೌಲಿಂಗ್ ಅಲ್ಲಿ ಫಸ್ಟ್ ಬಾಲ್ ಫುಲ್ ಟಾಸ್ ಆಗತ್ತೆ, ಅವ್ರನ್ನ ಮಿಸ್ ಮಾಡ್ಬಿಡ್ತಾರೆ. ಏನಾದ್ರು ಸಿಕ್ಸ್ ಹೊಡೆದು ಇನ್ನೊಂಚೂರು ಇಂಟೆನ್ಸಿಟಿ ಹೋಗ್ತಿತ್ತು ಗುರು. ಆರ್ ಸಿ ಬಿ ಅವರು ಈ ಒಂದು ಮ್ಯಾಚ್ ನ ಆರು ರನ್ ಇಂದ ಗೆದ್ದಿದ್ದಾರೆ. ಬಟ್ ಕೊನೆಯಲ್ಲಿ ಗುರು ನಮ್ Shashank Singh ಅವ್ರ ಹೋರಾಟ ಎಲ್ಲ ಕಂಪ್ಲೀಟ್ ಆಗಿ ವ್ಯರ್ಥ ಆಯ್ತು. ಅಲ್ಲಿ ಸ್ವಲ್ಪ ಗುರು ಅಲ್ಲಿ ಹೊಡೆತ ಕೊಟ್ಟಿದೆ ನಮ್ ನೆಹಲ್ ವಧೇರಾ ಅವರ ಆಟ. ಅವರು ಸಖತ್ ಬಾಲ್ ತಗೋತಾರೆ, ರನ್ ಕಡಿಮೆ ಹೊಡಿತಾರೆ, ಅದು ಆರ್ ಸಿ ಬಿ ಹೆಲ್ಪ್ ಮಾಡ್ತು ಗುರು. ಆಮೇಲೆ ಗುರು ಇನ್ ಮಿಕ್ತವರೆಲ್ಲ ಗುರು ಒಂದ್ ರೇಂಜಿಗೆ ಚೆನ್ನಾಗೇ ಆಡಿದ್ದಾರೆ. ಹದಿನೆಂಟರ ನಂಟು ಆರ್ ಸಿ ಬಿಗೆ ಒಲೆದ ನೆಗೆಯ ಗಂಟು. ಸಖತ್ತಾಗಿದೆ ಅಲ್ವಾ ಗುರು ಲೈನು? ಇದೇ ಹಾಕ್ಬೋದು ಗುರು ಟೈಟಲ್ಗೆ. ಯಪ್ಪ ಏನ್ ಗುರು ಇದ್ದಿದ್ದು ಮ್ಯಾಚ್ ಇದು, ಏನಾಗತ್ತೆ ಗೊತ್ತಿರ್ಲಿಲ್ಲ. ಇಬ್ರು ಸಹ ಒಂದ್ಸತಿನೂ ಕಪ್ನ ಗೆದ್ದಿರ್ಲಿ, ಎರಡ್ ಫ್ರಾಂಚೈಸಿದು ಸಹ. ಬಟ್ ಒಂಥರ ಪ್ರೀತಿ ಸಿದ್ಧ ಅವ್ರು ನೋಡೋರು ಬೇಜಾರಾಗತ್ತೆ ಗುರು. ಇರ್ಲಿ ಪರವಾಗಿಲ್ಲ, ಅವ್ರು ನೆಕ್ಸ್ಟ್ ಸತಿ ಗೆದ್ಕೊಳ್ಳಿ. ಸಖತ್ತಾಗಿತ್ತು ಬಾಬಿ ಮ್ಯಾಚ್ ಮಾತ್ರ, ಒಂಥರ ಸಖತ್ತಾಗಿತ್ತು ಇಂಟೆನ್ಸಿಟಿಯಾಗಿ. ಒಂದ್ ಸ್ವಲ್ಪ ಹೋಗ್ತಿದ್ದಂಗೆ ಗೊತ್ತಾಗೋಯ್ತು ಗುರು ಆರ್ ಸಿ ಬಿ ಗೆಲ್ತಾರೆ ಅಂತ. ಇದರಲ್ಲಿ ಗೇಮ್ ಚೇಂಜರ್ ಬಂದು ಗುರು ಕೃಣಾಲ್ ಪಾಂಡ್ಯ ಅವರು ಗುರು. ಜೋಸ್ ಇಂಗ್ಲೀಷ್ ಅವ್ರು ವಿಕೆಟ್ ತೆಗಿತಾರಲ್ಲ ಗುರು, ಅಲ್ಲೇ ಗೇಮ್ ಚೇಂಜ್ ಆಗಿದ್ದು. ಅವ್ರು ಒಬ್ರು ಒಳ್ಳೆ ರೆಡ್ ಹಾಟ್ ಫಾರ್ಮ್ ಅಲ್ಲಿ ಕಾಣ್ತಾ ಇದ್ರು. ಆಸ್ಟ್ರೇಲಿಯನ್ ಬೇರೆ ಫೈನಲ್ ಬೇಕಾದ್ರೆ ಹೆಂಗ್ ಬೇಕಾ ತಿರುಗ್ಸಿರೋರು ಉಲ್ಟಾ ಪಲ್ಟಾ ಬಾಳ್ತಾರ ಅಂತ ಒಂದ್ ರೇಂಜಿಗೆ ಭಯ ಕಾಣ್ತಾ ಇತ್ತು. ಬಟ್ ಇಲ್ಲ ಗುರು, ಅವ್ರು ವಿಕೆಟ್ ತೆಗೆದ್ಮೇಲೆ ಒಂಥರ ಆರಾಮ್ಸಾಗಿ ಫ್ಲೋ ಬಂದ್ಬಿಡ್ತು ಗುರು ಆರ್ ಸಿ ಬಿ ಕಡೆನೆ. ಅವ್ರ ವಿಕೆಟ್ ಹೋದ್ಮೇಲಿಂದ ಎಲ್ಲೂ ಸಹ ಪಂಜಾಬ್ ಕಡೆ ಗೇಮ್ ಇದೆ ಅಂತಾನೆ ಅನ್ನಿಸ್ಲಿಲ್ಲ. ಇವಾಗ ಗುರು ಸ್ಟಾರ್ಟಿಂಗ್ ಇಂದ ಮಾತಾಡೋದಾದ್ರೆ ಈ ಒಂದು ಮ್ಯಾಚ್ ನ ನಮ್ ಪಂಜಾಬ್ ಕಿಂಗ್ಸ್ ಅವರು ಟಾಸ್ ನ ಗೆದ್ದು ಬೌಲಿಂಗ್ ನ ಸೆಲೆಕ್ಟ್ ಮಾಡ್ಕೋತಾರೆ. ಸ್ಟಾರ್ಟಿಂಗ್ ಗುರು ಸಾಲ್ಟ್ ಅವರು ಒಂದು ಲೆಗ್ ಸೈಡಿಗೆ ಬಂದಿದ್ವಲ್ಲ, ಒಂದ್ ಸಿಕ್ಸ್ ಹೊಡಿತಾರೆ, ಒಂಚೂರು ಮಿಸ್ ಆಗದ್ ಗುರು ವೈಶಾಖ್ ವಿಜಯ್ ಕುಮಾರ್ ಅವ್ರಿಗೆ. ಕೈಗೆ ತಗಲ್ಲ, ಅವ್ರ ಮೇಲೆ ಹೋಗುತ್ತೆ. ಮೇಲೆ ಒಂದ್ ಎರಡು ಫೋರ್ ಹೊಡೆದ್ಬಿಟ್ಟು ಒಂಬತ್ತು ಬಾಲ್ಗೆ ಹದಿನಾರು ರನ್ ಹೊಡೆದ್ಬಿಟ್ಟು ಆಯ್ತು ಅಂತ ಕೈಲಿ ಜೇಮಿನ್ಸನ್ ಅವ್ರ ಬೌಲಿಂಗ್ ಅಲ್ಲಿ ಒಂದ್ ಫೋರ್ ಹೊಡೆದಿರ್ತಾರೆ. ಮತ್ತೆ ಹೊಡಿಯಕ್ ಹೋಗಿ ಶ್ರೇಯಸ್ ಅಯ್ಯರ್ ಅವ್ರ ಕೈಗೆ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಆಮೇಲೆ ಗುರು ನೆಕ್ಸ್ಟ್ ಬಾಲೆ ಮಯಾಂಕ್ ಅಗರ್ವಾಲ್ ಎಡ್ಜ್ ಆಗತ್ತೆ. ಕರೆಕ್ಟಾಗಿ ಸ್ಲಿಪ್ನೇನಾದ್ರು ಮುಂದೆ ನಿಲ್ಸ್ಬಿಟ್ಟಿದ್ರೆ ಆರಾಮ್ಸಾಗಿ ಔಟ್ ಆಗ್ತಿದ್ರು ನಮ್ಮ ಮಯಾಂಕ್ ಅಗರ್ವಾಲ್ ಅವರು. ಅಲ್ಲಿ ಕ್ಯಾಪ್ಟನ್ ಮುಂದೆ ನಿಲ್ಲಿಸ್ಲಿಲ್ಲ, ಮತ್ತೆ ಜೋಸ್ ಇಂಗ್ಲೀಷ್ ಅವ್ರು ಏನು ಮುಂದೆ ಬರಪ್ಪ ಅಂತ ಏನು ಹೇಳಿಲ್ಲ ಅನ್ಸುತ್ತೆ, ಅದರಿಂದ ಮಿಸ್ ಆಯ್ತು ಅವರು. ಬಟ್ ಇವತ್ತು ಪಂಜಾಬ್ದು ಬೌಲಿಂಗ್ ಮಾತ್ರ ಚೆನ್ನಾಗಿತ್ತು. ಬಟ್ ಯಾರು ಇನ್ನೊಂಚೂರು ಚೆನ್ನಾಗಿ ಮಾಡಿದ್ರೆ ಏನಾದ್ರು ವೇರಿ ಆಗ್ತಿತ್ತೇನೋ. ಒಳ್ಳೆ ಪ್ಲಾನ್ಸ್ ಇತ್ತು ಇವತ್ತು ಪಂಜಾಬ್ದು. ಬೌಲಿಂಗ್ ಮಾತ್ರ ಎಕ್ಸಿಕ್ಯೂಷನ್ ಸಖತ್ತಾಗಿತ್ತು. ಬಟ್ ಒನ್ ನೈಂಟಿ ಕೊನೆಯಲ್ಲಿ ಗುರು ನಮ್ಮ ಜಿತೇಶ್ ಶರ್ಮಾ, ರಜತ್ ಪಟಿದಾರು ಮತ್ತು ಲಿಯಾಮ್ ಲಿವಿಂಗ್ಸ್ಟೋನು, ಶೆಫರ್ಡ್ ಅವ್ರದ್ದೆಲ್ಲ ಒಂಥರ ಕ್ವಿಕ್ ಫೈರ್ ಇಂದ ಗುರು ಆರ್ ಸಿ ಬಿ ಅವ್ರು ಒನ್ ನೈಂಟಿ ಸ್ಕೋರ್ನ ರೀಚ್ ಮಾಡ್ತಾರೆ. ಆಮೇಲೆ ನಮ್ಮ Virat Kohli ಅವರು ನಲವತ್ತ ಮೂರು ರನ್ ಹೊಡಿತಾರೆ ಮೂವತ್ತೈದು ಬಾಲ್ಗೆ, ಮೂರ್ ಫೋರು, ನೂರ ಇಪ್ಪತ್ತೆರಡು ಪಾಯಿಂಟ್ ಎಂಟು ಅಷ್ಟೇ ಸ್ಟ್ರೈಕ್ ರೇಟು. ಸೋತಿದ್ರೆ Virat Kohli ಅವ್ರ ಸ್ಟ್ರೈಕ್ ರೇಟು ಪಕ್ಕಾ ಹೆವಿ ಹೈಲೈಟ್ ಆಗ್ತಿತ್ತು. ಬಟ್ ಸೋತಿಲ್ಲ ಗುರು. I think T twenty world cup ಅಲ್ಲಿ ಒಂದು ರೇಂಜಿಗೆ ಹಿಂಗೆ ಆಗಿತ್ತು ಅನ್ಸತ್ತೆ. ಬಟ್ ಆದ್ರೂ ಸಹ ಅವಾಗ ಸಹ ನಮ್ಮ ಅಕ್ಷರ್ ಪಟೇಲ್ ಅವ್ರ ಕ್ವಿಕ್ ಫೈರ್ ಇಂದ ಕೊನೆಯಲ್ಲಿ ನಮ್ಮ ಹಾರ್ದಿಕ್ ಪಾಂಡ್ಯ ಅವ್ರ ಬೌಲಿಂಗ್ ಇಂದ ಡಿಫೆಂಡ್ ಮಾಡ್ಕೊಂಡಿದ್ವಿ, ಅದನ್ನೂ ಸಹ ಗೆದ್ದಿದ್ವಿ. ಆ ಹದಿನೆಂಟರ ನಂಟು ಇತ್ತು ಗುರು, ದೇವ್ರಿಗೆ ಬರ್ದ್ಬಿಟ್ಟಿತ್ತು ಅನ್ಸತ್ತೆ. ಅದಕ್ಕೆ ಆರಾಮ್ಸಾಗ್ ಗುರು ಆರ್ ಸಿ ಬಿ ಅವ್ರು ಗೆದ್ರು. ಇವತ್ತು ನಮ್ಮ ಪಂಜಾಬ್ ಕಿಂಗ್ಸ್ ಅವ್ರು ಚೇಸಿಂಗ್ ಸ್ಟಾರ್ಟಿಂಗ್ ಸಹ ಸಖತ್ತಾಗೆ ಇತ್ತು. ಬಟ್ ಇವ್ರು ಪ್ರಿಯಾಂಶ್ ಆರ್ಯ ಮತ್ತೆ ಪ್ರಭ್ಸಿಮ್ರನ್ ಸಿಂಗು ಸ್ಟಾರ್ಟಿಂಗ್ ಆಡ್ದಂಗೆ ಆಡ್ಲಿಲ್ಲ ಗುರು. ಅಂದ್ರೆ ಫೈನಲ್ ಬರೋ ತನಕ ಒಂಥರ ಆಡೋರು, ಇವತ್ತು ಸ್ವಲ್ಪ ಫುಲ್ಲು ಕಾಶಿಯಸ್ ಆಗಿ ಆಡೋರು ಗುರು. ಬರೀ ಗ್ರೌಂಡ್ ಶಾಟ್ನೇ ಸ್ವಲ್ಪ ನೋಡ್ತಾ ಇದ್ರು, ತಪ್ಪು ಅಂತ ಎಲ್ಲ ಹೇಳ್ತಾ ಇಲ್ಲ. ಬಟ್ ಇವ್ರಿಬ್ರದ್ದು ಸಹ ಕ್ವಿಕ್ ಫೈರ್ ಬರ್ಲಿಲ್ಲ. ನಮ್ಮ ಇವತ್ತು ಪ್ರಭ್ಸಿಮ್ರನ್ ಸಿಂಗ್ಗೆ ಚಾನ್ಸ್ ಎಲ್ಲ ಸಖತ್ತಾಗಿತ್ತು. ನಮ್ಮ ರೊಮ್ಯಾನಿಯೋ ಶೆಫರ್ಡ್ ಒಂದು ಕ್ಯಾಚ್ ಬೇರೆ ಬಿಟ್ರು. ಏನಾದ್ರು ಕ್ಯಾಚ್ ಬಿಟ್ರ ಮ್ಯಾಚ್ ಬಿಟ್ರ ಅಂತ ಒಂದು ಡೌಟ್ ಬಂತು ಗುರು. ಬಟ್ ಆದ್ರೂ ನಮ್ಮ ಪ್ರಭ್ಸಿಮ್ರನ್ ಸಿಂಗ್ ಅವ್ರು ಒಂಥರ ಸ್ಟ್ರಗಲ್ ಮಾಡ್ತಿರೋ, ಸಿಕ್ಸ್ ಹೊಡೋದ್ಮೇಲೆ ಅವರೇ ಫುಲ್ ಎಂಜಾಯ್ ಮಾಡ್ತಿರೋ. ಯಾಕಂದ್ರೆ ಅವ್ರಿಗೆ ಗೊತ್ತ ಕಾಡ್ತಾ ಇತ್ತು ಸ್ಟ್ರಗ್ಲಿಂಗ್ ಎಲ್ಲರಿಗೂ. ಮತ್ತೆ ನಮ್ಮ ಪ್ರಿಯಾಂಶ್ ಆರ್ಯ ಅವ್ರು ಚೆನ್ನಾಗಿ ಆಡ್ತಿದ್ರು ಗುರು. ನಾಲ್ಕು ಫೋರ್ ಹೊಡೆದ್ರು, ಇಪ್ಪತ್ನಾಲ್ಕು ರನ್ ಹೊಡೆದಿದ್ದಾರೆ. ಆ ಅವ್ರ ಕ್ಯಾಚ್ನ ಗುರು ಫಿಲ್ ಸಾಲ್ಟ್ ಆರಾಮ್ಸ ಸಖತ್ತಾಗಿ ಹಿಡಿತಾರೆ ಗುರು. ಸೇಮ್ ಹಿಡ್ದು ಹೊರಗಡೆ ಹೋಗಿ ಒಳಗಡೆ ಬಂದೆಲ್ಲ ಹಿಡಿತಾರೆ. ಅವ್ರು ಇವತ್ತು ಬೆಳಿಗ್ಗೆ ಮೂರು ಗಂಟೆಗೆ ಅಹಮದಾಬಾದ್ ಬಂದು ಟೀಮ್ನ ಜಾಯ್ನ್ ಆಗಿದ್ದಾರೆ ಗುರು. ಕ್ಯಾಚ್ ಮಾತ್ರ ಸಖತ್ತಾಗಿ ಹಿಡಿದ್ರು ಅವರು. ಆಮೇಲೆ ಗುರು ನಮ್ ಇಂಗ್ಲೀಷ್ ಸಖತ್ತಾಗಿ ಆಡಿದ್ರು ಗುರು. ಆಮೇಲೆ ನಮ್ ಶ್ರೇಯಸ್ ಅಯ್ಯರ್ ಅವರು ನಮ್ ರೊಮ್ಯಾನಿಯೋ ಶೆಫರ್ಡ್ ಅವ್ರ ಬೌಲಿಂಗ್ ಅಲ್ಲಿ ಎಡ್ಜಾಗಿ ಔಟ್ ಆಗಿ ಹೋಗ್ತಾರೆ. ಅಲ್ಲೇ ಗುರು ಮ್ಯಾಚ್ ಟರ್ನಿಂಗ್ ಪಾಯಿಂಟ್, ಇದು ಒಂಥರ ಮ್ಯಾಚ್ ಟರ್ನಿಂಗ್ ಪಾಯಿಂಟ್ ಆಯಿತು. ಶ್ರೇಯಸ್ ಅಯ್ಯರ್ ಅವ್ರು ಇದ್ದಿರ ಗುರು ಮ್ಯಾಚ್ನ ಉಲ್ಟಾಂ ಪಲ್ಟಾಮ್ ಎಲ್ಲ ಮಾಡಿ ಬಿಟ್ಬಿಡೋರು. ಮತ್ತೆ ನಮ್ ನೆಹಲ್ ವಧೇರಾ ಅವರು ಗುರು ಮತ್ ಪರ್ಫಾರ್ಮೆನ್ಸ್ ಇವತ್ತು ಏನೂ ಬರ್ಲಿಲ್ಲ. ಹದಿನೈದು ಬಾಲ್ ತಗೊಂಡು ಹದಿನೈದು ರನ್ ಹೊಡಿಯೋಕ್ಕೆ ಒಂಥರ ಸ್ಟ್ರಗ್ಲಿಂಗ್ ಕಾಣ್ತು ಗುರು. ನಮ್ಮ ಕೃಣಾಲ್ ಪಾಂಡ್ಯ ಮತ್ತೆ ನಮ್ಮ ಸುಯೇಶ್ ಶರ್ಮಾ ಅವ್ರಿಗೆ ಸಖತ್ ಕ್ರೆಡಿಟ್ ಕೊಡ್ಲೇಬೇಕು. ಆ ಮಿಡಲ್ ಓವರ್ಸ್ ಅಲ್ಲಿ ಒಳ್ಳೆ ಬೌಲಿಂಗ್ನ ಮಾಡಿ ಒಂದಿಷ್ಟು ರನ್ನ ಕಮ್ಮಿ ಕೊಟ್ರು ಗುರು. ಸುಯೇಶ್ ಶರ್ಮಾ ಅವ್ರು ಫಸ್ಟ್ ಓವರ್ ಇಪ್ಪತ್ತೈದು ರನ್ ಹೊಡಿಸ್ಕೊಂಡಿದ್ರು ಸಹ ನೆಕ್ಸ್ಟ್ ಓವರ್ ಬರೀ ನಾಲ್ಕು ರನ್ ಹೊಡಿಸ್ಕೊಂಡ್ರು. ಎರಡೇ ಓವರ್ ಮಾಡಿರೋದು ಇವತ್ತು. ಇವತ್ತು ನಮ್ಮ ಕೃಣಾಲ್ ಪಾಂಡ್ಯ ಅವ್ರು ನೋಡಿ ಗುರು ನಾಲ್ಕು ಓವರು ಹೊಡಿಸ್ಕೊಂಡಿರೋದು ಕೇವಲ ಹದಿನೇಳು ರನ್ ಮತ್ತೆ ಎರಡು ಇಂಪಾರ್ಟೆಂಟ್ ವಿಕೆಟ್ ತೆಗೆದಿದ್ದಾರೆ. ಒಂದು ಜೋಸ್ ಇಂಗ್ಲೀಸು, ಇನ್ನೊಂದು ಪ್ರಭ್ ಸಿಮ್ರನ್ ಸಿಂಗು. ಅವರು ಸ್ಲೋ ಆಗಿ ಹಾಕೋರು, ಬಳಿ ಹಾಕೋದ್ರು, ಕ್ಯಾಚ್ ಕೊಟ್ಟು ಭುವನೇಶ್ವರ್ ಕೈಗೆ ಔಟ್ ಆದ್ರು. ಆಮೇಲೆ ನಮ್ ಕೃಣಾಲ್ ಪಾಂಡ್ಯ ಅವ್ರು ಇವತ್ತು ಕ್ಯಾಚ್ ಎಲ್ಲ ತಗೊಂಡಿದ್ದಾರೆ. ಕೊನೆಯಲ್ಲಿ ಗುರು ನಮ್ಮ ಮಾರ್ಕಸ್ ಸ್ಟೋನಿಸ್ ಅವ್ರು ಬಂದ್ ಒಂದ್ ಸಿಕ್ಸ್ ಹೊಡಿತಾರೆ. ಆಮೇಲೆ ಗುರು ನೆಕ್ಸ್ಟ್ ನೆಕ್ಸ್ಟ್ ಬಾಲ್ ಭುವನೇಶ್ವರ್ ಕುಮಾರ್ ಅವರು ನಮ್ಮ ಮಾರ್ಕಸ್ ಸ್ಟೋನಿಸ್ ಅವ್ರ ವಿಕೆಟ್ ನ ತಗೋತಾರೆ. ಹಿಂದೆ ಗೈಡ್ ಮಾಡಕ್ ಹೋಗ್ತಾರೆ, ಅದು ಆರಾಮ್ಸಾಗಿ ನಮ್ಮ ಯಶ್ ದಯಾಲ್ ಅವರು ಆ ಕ್ಯಾಚ್ ನ ತಗೊಂಡು ಫಿನಿಶ್ ಮಾಡ್ತಾರೆ. ಆಮೇಲೆ ಅಸ್ಮತುಲ್ಲಾ ಒಮರ್ ಜಾಯ್ ಅವ್ರ ಕ್ಯಾಚ್ ನ ಯಶ್ ದಯಾಲ್ ಅವ್ರ ಬೌಲಿಂಗ್ ಅಲ್ಲಿ ನಮ್ಮ ಸಬ್ಸ್ಟಿಟ್ಯೂಟ್ ಫೀಲ್ಡರ್ ಆದ ಮನೋಜ್ ಪಾಂಡ್ಯ ತಗೋತಾರೆ. ಅಲ್ಲಿಗೆ ಒಂದು ರೇಂಜ್ ಮ್ಯಾಚ್ ಮುಗ್ದಿರತ್ತೆ. ಕೊನೆಯಲ್ಲಿ ಪಂಜಾಬ್ ಕಿಂಗ್ಸ್ ಅವ್ರು ಗೆದ್ದಿದ್ದು ಒಂದು ಹೋಪ್ ಬಂದು ನಮ್ಮ Shashank Singh ಅವರು. ಬಟ್ ಪಾಪ ಗುರು ಸಖತ್ ಟ್ರೈ ಮಾಡಿದ್ರು, ಬಟ್ ಅದಾಗ್ಲಿಲ್ಲ, ಕಷ್ಟ ಆಯ್ತು. ಇನ್ನೊಬ್ರು ರೆಕಗ್ನೈಸ್ಡ್ ಪ್ಲೇಯರ್ ಇದ್ದಿದ್ರೆ ಫಿನಿಶ್ ಮಾಡ್ಬೋದಿತ್ತು. ಹೋದ್ಸತಿ ಗುರು Shashank Singh ಮತ್ತೆ ಜಿತೇಶ್ ಶರ್ಮಾ ಒಂಥರ ಸಖತ್ತಾಗಿ ಫಿನಿಶ್ ಮಾಡ್ತಿರೋದು. ಅದಕ್ಕೆ ಜಿತೇಶ್ ಶರ್ಮಾದ್ ಯಾಕೆ ಬಿಟ್ರು ಪಂಜಾಬ್ ಅವ್ರು ಅದು ಗೊತ್ತಾಗ್ಲಿಲ್ಲ. ಇರ್ಲೇ ಬಿಡು ಗುರು, ಬಿಟ್ಟಿದ್ ನಮ್ಮ ಆರ್ ಸಿ ಬಿಗೆ ಒಳ್ಳೇದೇ ಆಯ್ತಲ್ಲ ಕೊನೆಯಲ್ಲಿ ಗುರು. ಬಟ್ ಪಂಜಾಬ್ ಕಿಂಗ್ಸ್ ಅವ್ರು ನೆನ್ಸ್ಕೊಂಡ್ರು ಒಂಚೂರು ಬೇಜಾರಾಗತ್ತೆ ಗುರು. ಅದ್ರಕ್ಕಿಂತ ಅವ್ರ ಓನರ್ ನೆನ್ಸ್ಕೊಂಡ್ರು ಇನ್ನೊಂಚೂರು ಬೇಜಾರಾಗತ್ತೆ ಪ್ರೀತಿ ಜಿಂಟಾ ಅವ್ರನ್ನ. ಇದ್ರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ ಈ ಮ್ಯಾಚ್ ಬಗ್ಗೆ ಕಾಮೆಂಟ್ ಮಾಡಿ. ಜೊತೆಗೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಜೊತೆಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ ಗೈಸ್. ಜೈ ಹಿಂದ್, ವಂದೇ ಮಾತರಂ.